ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಎಗ್ ಬಿರಿಯಾನಿ. ಇದನ್ನು ಸಿಂಪಲ್ಲಾಗಿ ಮನೆ ಒಳಗೆ ಹೆಂಗೆ ಮಾಡ್ಕೊಳ್ಳೋದು ನೋಡೋಣ ಬರ್ರಿ. ಈಗ ನಾವು ಮೊದಲಿಗೆ ಇಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀವ್ರಿ. ಈ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಚಿಟಿಕೆ ಅರ್ಶಿನ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿವ್ರಿ. ಈಗ ಇವೆರಡನ್ನು ಸ್ವಲ್ಪ ಹಿಂಗೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ನಾವು ಉಪ್ಪು ಮತ್ತು ಖಾರ ಅರ್ಶಿನ ಪುಡಿ ಹಾಕಿ ಹಿಂಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಎಗ್ ಬಿರಿಯಾನಿ ಒಳಗೆ ಎಗ್ ಮಸ್ತ್ ಟೇಸ್ಟ್ ಕೊಡುತ್ತೆ ನೋಡ್ರಿ. ನಾವಿಲ್ಲಿ ನಾಲ್ಕು ಎಗ್ ತೊಗೊಂಡೀವ್ರಿ. ಈಗ ಆಲ್ರೆಡಿ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡೀವಿ. ಅದನ್ನು ಈಗ ಈ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡೀವಿ ನೋಡ್ರಿ. ಇದಾದ ನಂತರ ಒಂದು ದೊಡ್ಡ ಸೈಜಿನ ಆಲೂಗಡ್ಡೆನ ಹಿಂಗೆ ಪೀಸ್ ಮಾಡಿಕೊಂಡು ಇದನ್ನೂ ಫ್ರೈ ಮಾಡ್ಕೊಳಕತ್ತೀವಿ ನೋಡ್ರಿ. ಈ ಎಗ್ ಬಿರಿಯಾನಿ ಮಾಡುವಾಗ ಹಿಂಗೆ ಆಲೂಗಡ್ಡೆ ಹಾಕೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ರೀ ಮತ್ತು ಮಸ್ತ್ ಇರುತ್ತೆ ರೀ. ಈಗ ಅದ ಫ್ರೈಯಿಂಗ್ ಪ್ಯಾನಿಗೆ ಸ್ವಲ್ಪ ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕೊಳತ್ತೀವಿ ನೋಡ್ರಿ, ಹಿಂಗೆ ಉದ್ದುದ್ದಕ್ಕೆ. ಇದನ್ನು ಅಷ್ಟೇ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಇದನ್ನೇನು ಬ್ರೌನ್ ಆಗಿ ಮಾಡ್ಕೋಬೇಕು ಅಥವಾ ಕ್ರಂಚಿಯಾಗಿ ಮಾಡ್ಕೋಬೇಕಂತ ಏನಿಲ್ಲ ರೀ, ಜಸ್ಟ್ ಹಿಂಗೆ ಮೆತ್ತಗಾದ್ರೆ ಸಾಕ್ರಿ. ನಾವೀಗಿಲ್ಲಿ ಒಂದು ಇಂಚಿನಷ್ಟು ಚಕ್ಕೆ, ಮೂರು ಲವಂಗ, ಒಂದು ಏಲಕ್ಕಿ, ಒಂದು ಸ್ವಲ್ಪ ಜಾವಿತ್ರಿ ಮತ್ತು ಒಂದು ಪಲಾವ್ ಎಲೆ, ಒಂದು ಮರಾಠಿ ಮೊಗ್ಗನ ಹಿಂಗೆ ಎಣ್ಣೆಗೆ ಹಾಕ್ಕೊಂಡಿವ್ರಿ. ನಾವು ಈಗ ಆಲ್ರೆಡಿ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ ರೀ ಒಗ್ಗರ್ಣಿಗೆ. ಆ ಎಣ್ಣೆ ಬಿಸಿ ಆಗ್ತಿದ್ದಂಗೆ ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಮಸಾಲ ಮತ್ತು ಉಳ್ಳಾಗಡ್ಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀವಿ ರೀ. ಈಗ ನಾವಿಲ್ಲಿ ಒಂದು ಮೂರರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿವ್ರಿ. ಈ ಒಂದು ಮೆಣಸಿನ್ಕಾಯಿನ ಜಸ್ಟ್ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಇದಾದ ನಂತರ ನಾವಿಲ್ಲಿ ಒಂದು ಟೊಮ್ಯಾಟೊನ ಹಿಂಗೆ ಕಟ್ ಮಾಡಿ ಸೇರಿಸ್ಕೊಂಡಿವ್ರಿ. ಈ ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗುವವರೆಗೂ ಬೇಯಿಸ್ಕೋಬೇಕು ನೋಡ್ರಿ. ಈ ಟೊಮ್ಯಾಟೊ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಇದಕ್ಕೆ ನಾವಿಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿವ್ರಿ. ಹಿಂಗೆ ಉಪ್ಪು ಸೇರಿಸೋದ್ರಿಂದ ಬೇಗ ಈ ಟೊಮ್ಯಾಟೊ ಮೆತ್ತಗಾಗತ್ತೆ ರೀ. ಈಗ ನೋಡ್ರಿ ಸ್ವಲ್ಪ ಅರ್ಶಿನ ಪುಡಿ ಸೇರಿಸ್ಕೊಂಡಿವ್ರಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಈಗ ನಾವಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿವ್ರಿ. ನೀವು ನಿಮ್ಮ ಖಾರ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಅಚ್ಚ ಖಾರದ ಪುಡಿನ ಅಡ್ಜಸ್ಟ್ ಮಾಡ್ಕೊಳ್ರಿ. ಈಗ ನಾವಿಲ್ಲಿ ಒನ್ ಟೀ ಸ್ಪೂನಷ್ಟು ಎಗ್ ಬಿರಿಯಾನಿ ಮಸಾಲಾನ ಹಾಕ್ಕೊಂಡಿವ್ರಿ. ಎಗ್ ಬಿರಿಯಾನಿ ಮಸಾಲ ಹಾಕೊಂಡ ನಂತರ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಂಡಿವ್ರಿ. ಇದು ಫ್ರೆಶ್ ಮೊಸರು ಇರ್ಬೇಕ್ರಿ ಮತ್ತು ಹುಳಿ ಇರಬಾರ್ದು ರೀ. ಹಿಂಗೆ ಮೊಸರು ಹಾಕೊಂಡ ನಂತರ ಇದನ್ನೆಲ್ಲ ಇನ್ನೊಂದು ಸಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೀವ ಇಲ್ಲಿ ನೋಡ್ಬೋದ್ರಿ, ಒಗ್ಗರ್ಣೆ ಎಲ್ಲ ಹೊಂದ್ಕೊಂಡು ಎಷ್ಟು ಪರ್ಫೆಕ್ಟಾಗಿ ಈ ಮಸಾಲ ರೆಡಿ ಆಗೈತಿ ಅಂತ. ಈಗ ನಾವಿಲ್ಲಿ ಈ ಕುಕ್ಕರ್ಗೆ ನೀರು ಸೇರಿಸ್ಕೊಳಕತ್ತೀವ್ರಿ. ನಾವು ತೊಗೊಂಡಿರೋದು ಒಂದು ಗ್ಲಾಸಷ್ಟು ಅಕ್ಕಿ ರೀ. ಅದಕ್ಕೆ ನಾವು ಎರಡು ಗ್ಲಾಸ್ನಷ್ಟು ನೀರು ಸೇರಿಸ್ಕೊಳಕತ್ತೀವ್ರಿ. ನೀರು ಕುದಿ ಬರೋವರೆಗೂ ವೇಟ್ ಮಾಡ್ಬೇಕು ನೋಡ್ರಿ. ಹಿಂಗೆ ನೀರು ಕುದಿ ಬಂದ ನಂತರ ನಾವು ತೊಳೆದು ಇಟ್ಕೊಂಡಿರುವಂಥ ಅಕ್ಕಿ ಹಾಕೋಬೇಕ್ರಿ.
ಇಲ್ಲಿ ನಾವು ಬಳಸತ್ತಿರುವಂಥ ಅಕ್ಕಿ ಮನೆ ಒಳಗೆ ಡೈಲಿ ಬಳಸ್ತೀವಲ್ರಿ, ಅದ ಅಕ್ಕಿನ ಬಳಸತ್ತೀವ್ರಿ. ಮತ್ತು ನಾವೇನು ಇಲ್ಲಿ ಈ ಒಂದು ಅಕ್ಕಿನ ನೆನೆಸ್ಕೊಂಡು ಹಾಕ್ಕೊಂಡಿಲ್ರಿ. ಈಗ ನಾವಿಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಆಲೂಗಡ್ಡೆ, ಅದನ್ನು ಹಾಕ್ಕೊಂಡಿವ್ರಿ. ಮತ್ತು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಎಗ್, ಅದನ್ನು ಹಾಕ್ಕೊಂಡಿವ್ರಿ. ಈಗ ನಾವಿಲ್ಲಿ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ, ಅದನ್ನು ಹಾಕ್ಕೊಂಡಿವ್ರಿ. ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿವ್ರಿ. ಈಗ ನಾವಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಹಾಕ್ಕೊಂಡಿವಿ ನೋಡ್ರಿ. ಇದನ್ನು ಇನ್ನೊಂದು ಸಲ ಹಿಂಗೆ ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಮೂರು ವಿಷಲ್ನ ಹಾಕಿಸ್ಕೋಬೇಕ್ರಿ. ನಾವಿಲ್ಲಿ ಅಕ್ಕಿ ನೆನೆಸದೇ ಇರೋದ್ರಿಂದ ಮೂರು ವಿಷಲ್ನ ಹಾಕಿಸ್ಕೊಳಕತ್ತೀವ್ರಿ. ನೀವು ಸಾಮಾನ್ಯವಾಗಿ ಮನೆ ಒಳಗೆ ಅನ್ನ ಮಾಡ್ಕೊಳಕ್ಕೆ ಎಷ್ಟು ವಿಷಲ್ ಹಾಕ್ಸ್ಕೊತೀರಲ್ರಿ ಅಷ್ಟೇ ವಿಷಲ್ನ ಹಾಕಿಸ್ಕೊಳ್ರಿ. ಹಿಂಗೆ ಮೂರು ವಿಷಲ್ ಹಾಕ್ಸ್ಕೊಂಡಾದ ನಂತರ ಈ ಕುಕ್ಕರ್ ಕಂಪ್ಲೀಟಾಗಿ ಕೂಲ್ ಆಗೋವರೆಗೂ ಬಿಡ್ರಿ. ಈಗ ನೀವ ಇಲ್ಲಿ ನೋಡತ್ತೀರಲ್ರಿ ಈ ಒಂದು ಬಿರಿಯಾನಿ ಎಷ್ಟು ಮಸ್ತ್ ರೆಡಿ ಆಗೈತಿ ಅಂತ. ಎಷ್ಟು ಉದುರು ಉದುರಾಗಿ ಎಷ್ಟು ಮಸ್ತ್ ಮಸಾಲೆ ಎಲ್ಲ ಹಿಡ್ಕೊಂಡು ಈ ಒಂದು ಎಗ್ ಬಿರಿಯಾನಿ ರೆಡಿ ಆಗೈತೆ ನೋಡ್ರಿ. ನಾವು ನಿಮ್ಗೆ ತೋರಿಸ್ಕೊಟ್ಟಿರುವಂತಹ ಈ ಎಗ್ ಬಿರಿಯಾನಿ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಧನ್ಯವಾದಗಳ್ರಿ.